ಕಳಸ ಪೂಜೆಯನ್ನು ಮಾಡುವ ವಿಧಾನ ಹೇಗೆ, ಕಳಶವನ್ನು ಪ್ರತಿಷ್ಠಾಪನೆ ಮಾಡುವುದಾದರೂ ಹೇಗೆ, ಅದರ ಮಹತ್ವವೇನು ಅಂತ ನೋಡುವುದಾದರೆ, ನಮ್ಮ ಪೂರ್ವಜರ ಕಾಲದಿಂದಲೂ ಬಂದಿರುವಂತಹ ಬಹಳ ಪ್ರಾಚೀನವಾದ ಭಾರತೀಯ ಧಾರ್ಮಿಕ ಅಭ್ಯಾಸ ಅಂದರೆ ಅದು ಕಳಸ ಪೂಜೆ. ಕಳಶದಲ್ಲಿ ಲಕ್ಷ್ಮೀ ದೇವಿಯು ಇರುತ್ತಾಳೆ ಎನ್ನುವ ನಂಬಿಕೆ ಮೊದಲಿನಿಂದಲೂ ಇದ್ದೇ ಇದೆ. ಕಳಶವನ್ನು ಹಿತ್ತಾಳೆ ಅಥವಾ ತಾಮ್ರದಿಂದ ಮಾಡಲಾಗುತ್ತದೆ. ಕಳಶವನ್ನು ಪೂಜಿಸುವುದು ಹೇಗೆ, ಕಳಶದ ಮಹತ್ವವೇನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೂ ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ. ಜೈ ಮಹಾಲಕ್ಷ್ಮಿ ಮಾತಾಕಿ ಜೈ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಈ ವಿಡಿಯೋನ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಪರಿಹಾರದ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಶಾಶ್ವತವಾಗಿ ಪರಿಹಾರ ಮಾಡಿಕೊಡ್ತಾರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು. ವಿಶೇಷ ಅಂದರೆ ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರಲ್ಲಿ ಶತಸಿದ್ಧವಾಗಿ ಸಾಧ್ಯವಾಗುತ್ತದೆ. ಇನ್ನು ಈಗಾಗಲೇ ತಿಳಿಸಿರುವ ಹಾಗೆ ಹಬ್ಬದ ಆಚರಣೆಗಳ ಸಮಯದಲ್ಲಿ ಕಳಶವನ್ನು ನೀರು, ನಾಣ್ಯಗಳು, ಅಕ್ಕಿ ಅಥವಾ ಆಭರಣಗಳಿಂದ ತುಂಬಿ ನಂತರ ತಲೆಕೆಳಕಾಗದಂತೆ ತೆಂಗಿನಕಾಯಿಯ ಮೇಲೆ ಇರಿಸಲಾಗುತ್ತದೆ. ಈ ಸಮಯದಲ್ಲಿ ಇದನ್ನು ಪೂರ್ಣ ಕಳಶ ಅಥವಾ ಪೂರ್ಣ ಗುಂಪ ಎಂದು ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಪೂರ್ಣ ಕಲಶವನ್ನು ದೇವರ ಕೋಣೆಯಲ್ಲಿ ಪ್ರತಿದಿನ ಅಥವಾ ವಿಶೇಷ ಹಬ್ಬದ ಪೂಜೆಗಳಲ್ಲಿ ಇಡಲಾಗುತ್ತದೆ. ಕಳಶ ಪೂಜೆ ಮಾಡಲು ಬೇಕಾಗಿರುವ ಸಾಮಗ್ರಿಗಳು ಹೇಳ್ತೀವಿ, ಕೇಳ್ಕೊಳ್ಳಿ. ಹಿತ್ತಾಳೆ ಅಥವಾ ತಾಮ್ರದ ಚೆಂಬು ಬೇಕು. ತಾಮ್ರ ಅಥವಾ ಹಿತ್ತಾಳೆ ಚೊಂಬು ತುಂಬುವವರೆಗೂ ನೀರು, ನಾಣ್ಯಗಳನ್ನು, ಅಕ್ಕಿ ಅಥವಾ ಇನ್ನಿತರೆ ಅಮೂಲ್ಯ ವಸ್ತುಗಳು. ಕಳಶದ ಮೇಲೆ ಇರಿಸಲು ಮಾವು ಅಥವಾ ವೀಳ್ಯದ ಎಲೆಗಳು. ಕಲಶದ ಮೇಲೆ ತೆಂಗಿನಕಾಯಿಯನ್ನು ತಲೆಕೆಳಗಾಗದಂತೆ ಇಡಬೇಕು. ಹೂಗಳು ಮತ್ತು ಧೂಪ ದ್ರವ್ಯದ ತುಂಡುಗಳು. ಆರತಿ ಮಾಡಲು ಕರ್ಪೂರ, ಕೇಸರಿ ಅಥವಾ ಸಕ್ಕರೆ ಪೊಂಗಲ್ ಅಂತಹ ಸಿಹಿ ತಿಂಡಿಯನ್ನು ನೈವೇದ್ಯಕ್ಕೆ ಮತ್ತು ಪ್ರಸಾದವಾಗಿ ನೀಡಬೇಕಾಗುತ್ತದೆ. ಈಗ ಕಳಸ ಪೂಜೆ ಮಾಡುವುದು ಹೇಗೆ? ಕಳಸ ಪೂಜೆಯ ವಿಧಾನವು ತುಂಬ ಸರಳವಾಗಿದೆ ಮತ್ತು ಇದನ್ನು ಮನೆಯಲ್ಲಿಯೇ ಮಾಡಬಹುದು. ಕಳಶದಲ್ಲಿ ದೇವತೆ ನೆಲೆಸಿರುತ್ತಾಳೆ ಎಂಬ ನಂಬಿಕೆ ಇದೆ. ಹೀಗಾಗಿ ನಮ್ಮ ಆಸೆಗಳನ್ನು ಈಡೇರಿಸಲು ದೇವತೆಯನ್ನು ಆಹ್ವಾನಿಸಿ ನಂತರ ದೇವತೆಗೆ ಪ್ರಾರ್ಥನೆ ಹಾಗೂ ಪೂಜೆಯನ್ನು ಸಲ್ಲಿಸಬೇಕಾಗುತ್ತದೆ. ಕಲಶ ಪೂಜೆಯನ್ನು ಮಾಡುವುದರಿಂದ ಭಕ್ತರ ಆರಾಧನೆ ಅಥವಾ ಭಕ್ತಿಯಲ್ಲಿ ದೈವಿಕ ಅನುಗ್ರಹ ಮತ್ತು ಆಶೀರ್ವಾದವನ್ನು ಪಡೆಯಲು ಪಾತ್ರರಾಗುತ್ತಾರೆ. ಕಲಶ ಪೂಜೆಯನ್ನು ಮಾಡುವುದರಿಂದ ಆ ಮನೆ ಪವಿತ್ರತೆಯನ್ನು ಮತ್ತು ಸಕಾರಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಇದು ನಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ ಮತ್ತು ನಮ್ಮನ್ನು ದೇವರಿಗೆ ಹತ್ತಿರವಾಗುವಂತೆ ಮಾಡುತ್ತದೆ. ಕಳಶ ಪೂಜೆಯ ವಿಧಾನವನ್ನು ನೋಡುವುದಾದರೆ, ಕಳಶವನ್ನು 21 ದಿನಗಳವರೆಗೆ ಇರಿಸಲು ಸೂಕ್ತ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಇದಾದ ನಂತರ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿಕೊಳ್ಳಿ. ಕಳಸ ಇಡುವ ಸ್ಥಾನದಲ್ಲಿ ಸುಂದರವಾದ ರಂಗೋಲಿಯನ್ನು ಬಿಡಿಸಬೇಕು ಮತ್ತು ಚಿಕ್ಕ ಕುರ್ಚಿಯನ್ನು ತೆಗೆದುಕೊಳ್ಳಿ. ಕುರ್ಚಿಯನ್ನು ಗಟ್ಟಿತನವನ್ನು ಪರಿಶೀಲಿಸಿದ ನಂತರವೇ ಅದನ್ನು ಸ್ವಚ್ಛವಾಗಿ ಬಿಳಿ ಬಟ್ಟೆಯಿಂದ ಮುಚ್ಚಬೇಕು. ತೆಂಗಿನಕಾಯಿಗೆ ಅರಿಶಿಣ ಮಿಶ್ರಣವನ್ನು ಸುತ್ತಲೂ ಮೆತ್ತಿ ಮತ್ತು ಅದು ಸಂಪೂರ್ಣವಾಗಿ ಅರಿಶಿಣದಲ್ಲಿಯೇ ಆವರಿಸಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ನಂತರ ಒಣಗಲು ಸ್ವಲ್ಪ ಸಮಯದವರೆಗೂ ಅದನ್ನು ಪಕ್ಕಕ್ಕೆ ಇರಿಸಬೇಕು. ತಾವು ತಾಮ್ರದ ಅಥವಾ ಹಿತ್ತಾಳೆ ಕಲಶದ ಚೊಂಬನ್ನು ತೆಗೆದುಕೊಂಡು ಅದನ್ನು ನೀರು, ನಾಣ್ಯಗಳು ಅಥವಾ ಆಭರಣಗಳಿಂದ ತುಂಬಿಸಿದ ನಂತರವೇ ಕಳಶಕ್ಕೆ ಅರಿಶಿಣವನ್ನು ಹಾಕಬೇಕು. ಸ್ವಲ್ಪ ಕುಂಕುಮವನ್ನು ಸೇರಿಸಬೇಕು. ಚೆಂಬನ್ನು ನೀರಿನಿಂದ ತುಂಬಿಸಿದರೆ ಅದರಲ್ಲಿ ಸ್ವಲ್ಪ ತುಳಸಿ ಎಲೆಗಳನ್ನು ಮತ್ತು ನಾಣ್ಯಗಳನ್ನು ಹಾಕಬೇಕು. ಈಗ ಮಾವಿನ ಎಲೆ ಅಥವಾ ವೀಳ್ಯದೆಲೆಯ ತುದಿಯನ್ನು ನೀರಿನಲ್ಲಿ ಅದ್ದಿ ಇರಿಸಬೇಕು. ಈಗ ಅರಿಶಿನ ಹಚ್ಚಿದಂತಹ ತೆಂಗಿನಕಾಯಿ ಎಲೆಗಳ ಮೇಲೆ ಇರಿಸಿ. ಈಗ ಪೂರ್ಣ ಕಳಶವನ್ನು ಪೂಜಿಸಲು ನೀವು ಸಜ್ಜಾಗುತ್ತೀರಿ. ಪೂರ್ಣ ಕಳಶವನ್ನು ಒಂದು ತಟ್ಟೆಯಲ್ಲಿ ಇರಿಸಿ ಅದರ ಮೇಲೆ ಭತ್ತದ ಧಾನ್ಯಗಳನ್ನು ಸಮವಾಗಿ ಹರಡಿಕೊಳ್ಳಿ. ತಟ್ಟೆಯನ್ನು ಕುರ್ಚಿಯ ಮೇಲೆ ಇಡಬೇಕು. ಕಳಶವನ್ನು ಹೂವುಗಳಿಂದ ಸುಂದರವಾಗಿ ಅಲಂಕರಿಸಿದ ನಂತರ ಪೂಜೆಗೆ ಸಿದ್ಧ ಮಾಡಿಕೊಳ್ಳಬೇಕು. ಕಳಶ ಸಿದ್ಧವಾದ ನಂತರ ಅದನ್ನು ಇರಿಸಲಾದ ಸ್ಥಳದಲ್ಲಿ 21 ದಿನಗಳವರೆಗೂ ಸರಿಸಲು ಅವಕಾಶ ಇರುವುದಿಲ್ಲ. ಕಳಶ ವ್ಯವಸ್ಥೆ ಮಾಡಿದ ನಂತರ ನಿಮ್ಮ ಸಂಕಲ್ಪ ನೆನೆಯಿರಿ. ಕಳಶ ಪೂಜೆಯ ಉದ್ದೇಶವನ್ನು ನಾವು ದೇವತೆಗೆ ತಿಳಿಸುವ ಪ್ರಕ್ರಿಯೆ ಸಂಕಲ್ಪ ಮಾಡಿಕೊಳ್ಳುವುದು ಉತ್ತಮವಾಗುತ್ತದೆ. ಸಂಕಲ್ಪದ ನಂತರ ದೇವಿಯನ್ನು ಬಹಳ ಸಮರ್ಪಣೆಯೊಂದಿಗೆ ಪೂಜೆ ಮಾಡಬೇಕಾಗುತ್ತದೆ. ಜಪ ಮಾಡಿ ದೇವತೆಯನ್ನು 108 ಬಾರಿ ಪೂಜಿಸುವುದರಿಂದಾಗಿ ಸಂಬಂಧಿಸಿದ ಮೂಲ ಮಂತ್ರ ಪಠಿಸಿ. ನೀವು ಪ್ರತಿ ಬಾರಿ ಜಪವನ್ನು ಮುಗಿಸಿದ ನಂತರವೇ ಕಳಶಕ್ಕೆ ಅಕ್ಷತೆ ಮತ್ತು ಹೂವುಗಳನ್ನು ಅರ್ಪಿಸಲು ಮರೆಯಬೇಡಿ. ನಂತರ ನೈವೇದ್ಯ ಅಥವಾ ಪ್ರಸಾದವನ್ನು ಕಳಶಕ್ಕೆ ಅರ್ಪಿಸಿ. ಕಳಶದ ಮುಂದೆ ನಮ್ರತೆ ಮತ್ತು ಭಕ್ತಿಯಿಂದ ನಮಸ್ಕರಿಸಿ. ಈ ವಿಧಾನವನ್ನು 21 ದಿನಗಳ ಕಾಲ ಮುಂದುವರಿಸಿ. ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಉಚಿತವಾಗಿ ನಿಮಗೆ ಕೆಲವೊಂದು ಲಕ್ಷ್ಮೀ ಯಂತ್ರವನ್ನು ನೀಡುತ್ತಾರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು. ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ. ಒಳ್ಳೆಯ ಮಾರ್ಗದರ್ಶನ ಮತ್ತು ಕಷ್ಟಕ್ಕೆ ಪರಿಹಾರಗಳನ್ನು ತಿಳಿಸುತ್ತಾರೆ.